ಏನು ಪಶ್ಚಿಮ ಬಂಗಾಳದಲ್ಲಿ ವ್ಯವಸ್ಥಿತವಾಗಿ ಹಿಂದೂಗಳ ಮೇಲೆ ಬಹಳ ದೊಡ್ಡದಾದಂತ ಗಲಭೆಯನ್ನ ಇವತ್ತು ಸರ್ಕಾರದ ಕೃಪಾಪೋಷಿತವಾಗಿ ನಡೆಸ್ತಾ ಇರ್ತಕ್ಕಂಥದ್ದು ವಿರುದ್ಧವಾಗಿ ಇವತ್ತು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇಡೀ ದೇಶದ ಎಲ್ಲಾ ನಗರಗಳಲ್ಲೂ ಸಹ ವಿಶ್ವ ಹಿಂದೂ ಪರಿಷತ್ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಏನು ಪಶ್ಚಿಮ ಬಂಗಾಳದಲ್ಲಿ ಅಕ್ಷರಶಃ ಬೆಂಕಿಯನ್ನ ಹಾಕಿ ಇವತ್ತು ಹಿಂದೂಗಳನ್ನ ಹತ್ಯೆ ಮಾಡಲಾಗ್ತಾ ಇದೆ. ಹಿಂದೂಗಳನ್ನ ಪಲಾಯನ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಇವತ್ತು ಸಂಚನ್ನ ರೂಪಿಸಿ ಅವರನ್ನ ಒಕ್ಕಲೆಬ್ಬಿಸ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ತಡಿಬೇಕು ಅಂತ ಹೇಳಿದ್ರೆ ಈ ಕೂಡಲೇ ಪಶ್ಚಿಮ ಬಂಗಾಳದಲ್ಲಿ ಇರ್ತಕ್ಕಂತಹ ಸರ್ಕಾರವನ್ನ ವಜಾಗೊಳಿಸಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿ ಏನು ರಾಷ್ಟ್ರಪತಿ ಆಳ್ವಿಕೆಯನ್ನ ಜಾರಿಗೊಳಿಸಿ ಸಂಪೂರ್ಣ ಪಶ್ಚಿಮ ಬಂಗಾಳವನ್ನ ಏನು ಭಾರತೀಯ ಸೇನೆಯ ಸುಪರ್ದಿಗೆ ನೀಡಿ ಹಿಂದೂಗಳನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಪ್ರತಿಭಟನೆ ಮುಖಾಂತರ ನಾವೆಲ್ಲರೂ ಸಹ ಆಗ್ರಹವನ್ನ ಪಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂದೂಗಳ ಮೇಲೆ ದಾಳಿ ಆಗಿದ್ದೇ ಆದ್ರೆ ನಾವೆಲ್ಲರೂ ಸಹ ವಿಶ್ವ ಹಿಂದೂ ಪರಿಷತ್ನಿಂದ ಚಲೋ ಪಶ್ಚಿಮ ಬಂಗಾಳ ಅಂತ ಹೇಳ್ತಕ್ಕಂಥ ಕರೆಯನ್ನ ಕೊಡ್ತೀವಿ. ಯಾವ ರೀತಿ ಇವತ್ತು ಕುಂಭಮೇಳಕ್ಕೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ನಾವು 64 ಕೋಟಿ ಸಂಖ್ಯೆಯಲ್ಲಿ ಕುಂಭಮೇಳಕ್ಕೆ ಹೋಗಿ ಸೇರಿದ್ವಿ. ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ ಕರೆ ಕೊಡ್ತಕ್ಕಂತಹ ಚಲೋ ಬಂಗಾಳಗೆ ಕನಿಷ್ಠ ಅಂದ್ರೂ ಸಹ 100 ಕೋಟಿ ಹಿಂದೂಗಳು ಅಲ್ಲಿ ತಲುಪಿ ಜಿಹಾದಿಗಳು ಯಾವ ಭಾಷೆಯಲ್ಲಿ ಕೇಳ್ತಾರೆ ಅದೇ ಭಾಷೆಯಲ್ಲಿ ಅವರಿಗೆ ಪಾಠವನ್ನ ಕಲಿಸ್ತಕ್ಕಂತ ಕೆಲಸವನ್ನ ನಾವು ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇಷ್ಟು ಎಫರ್ಟ್ ಆಗಿ ಇಷ್ಟೆಲ್ಲ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಬಟ್ ಯುವ ಸಮೂಹ, ಯುವಕ ಯುವತಿಯರು, ಹೆಣ್ಮಕ್ಳು, ಗಂಡ್ಮಕ್ಳು, ಬಹಳಷ್ಟು ಯಂಗ್ಸ್ಟರ್ಸ್ ಬಹಳಷ್ಟು ಕಡಿಮೆ ನಲ್ಲಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನೋಡಿ, ಹಿಂದೂ ಸಮಾಜ ಅಂತ ಹೇಳಿದ್ರೆ ಅದು ಮಲಗಿರ್ತಕ್ಕಂತಹ ನಾಗರ ಹಾವಿನಂತೆ. ನಾವೆಲ್ಲರೂ ಗಮನಿಸ್ಬೋದು, ಏನು ಗುಜರಾತ್ನಲ್ಲಿ 58 ಜನ ಸ್ವಾಮೀಜಿಗಳನ್ನ ಸುಟ್ಟಿದ್ರು. ಅದಕ್ಕೆ ಉತ್ತರ ಸುಮಾರು 3,500 ಪ್ರಾಣಗಳು ಕೊಟ್ಟರು ಅಂತ ಹೇಳಿದ್ರೆ ನಾವು ಆ 3,500 ಪ್ರಾಣಗಳನ್ನ ಸಮರ್ಥನೆ ಮಾಡೋದಿಲ್ಲ. ಅದಕ್ಕೆ ಮುಂಚೆ ಗೋಧ್ರಾದಲ್ಲಿ ಸ್ವಾಮೀಜಿಗಳ ಜೀವಂತ ಸುಟ್ರಲ್ಲ, ಅದಕ್ಕೆ ಯಾವ ರೀತಿ ಪ್ರತೀಕಾರ ಕೊಟ್ಟರು ಅಂತೇಳಿ ಎಲ್ಲರೂ ನೆನಪಿಸ್ಕೊಳ್ಬೇಕಾಗತ್ತೆ. ಇವತ್ತು ಪ್ರತಿಭಟನೆಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಸೇರಿರ್ಬೋದು, ಆದ್ರೆ ಹಿಂದೂ ಧರ್ಮದ ವಿಚಾರ ಅಂತ ಬಂದಾಗ, ಹಿಂದೂಗಳ ಮೇಲೆ ದಾಳಿ ಅಂತ ಬಂದಾಗ ಸಿಡಿಬೇಕು ಹೇಳ್ತಕ್ಕಂಥದ್ದು ಹಿಂದೂ ಸಮಾಜದ ಒಂದು ಪ್ರವೃತ್ತಿ. ಆ ನಿಟ್ಟಿನಲ್ಲಿ ಹಿಂದೂ ಸಮಾಜ ಸಿಡಿದೇಳುತ್ತೆ. ಹಿಂದೂ ಸಮಾಜ ಸಿಡಿದೆದ್ರೆ ಏನು ಭಾರತದ ಭೂಗೋಳ ಬದಲಾಗುತ್ತೆ, ಇಡೀ ಪ್ರಪಂಚನೇ ಭಾರತ ಆಗುತ್ತೆ.
ಸರ್, ಕಡಿಮೆ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತಾರೆ ಸರ್. ಒಂದು ಯುವ ಸಮೂಹ, ಯಂಗ್ಸ್ಟರ್ಸ್ ಯುವತಿಯರು ಅಂತಾರಲ್ಲ ಅವರು.
ಈಗ ಇವತ್ತು ಹಲವಾರು ಜನಕ್ಕೆ ಕೆಲಸಗಳ ಒತ್ತಡ ಇರುತ್ತೆ. ಅವರವರ ಜೀವನ, ಬೆಂಗಳೂರು ನಗರ ಅಂತ ಹೇಳಿದ್ರೆ ಇಲ್ಲಿ ಜೀವನ ಕಟ್ಕೊಳ್ಳೋದಕ್ಕೆ ಅಂತಾನೆ ಬಂದಿರ್ತಾರೆ. ಆ ದೃಷ್ಟಿಯಿಂದ ಹಲವಾರು ಜನ ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಹೋಗಿರ್ತಾರೆ ಅಥವಾ ಏನೋ ವ್ಯಾಸಂಗ ಮಾಡ್ತಾ ಇರ್ತಾರೆ, ಮತ್ತೇನೋ ಅವ್ರ ಜೀವನ ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿರ್ತಾರೆ. ಜಾಗೃತವಾದಂತ ಹಿಂದೂ ಸಮಾಜ ಇವತ್ತು ಇಲ್ಲಿ ಬಂದಿದೆಯಲ್ಲ, ಈ ಹಿಂದೂ ಸಮಾಜ, ಆ ಹಿಂದೂ ಸಮಾಜವನ್ನ ಬಡದೆಬ್ಬಿಸ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಬಜರಂಗ ದಳದ ವತಿಯಿಂದ ನಾವು ಬಹಳ ದೊಡ್ಡದಾದಂತ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೀವಿ.
लक्ष्मण भैया की, भरत भैया की, पवन सुत हनुमान की।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನ್ ಕಿ. ಒಂದೇ ಮಾತರಂ, ಒಂದೇ ಮಾತರಂ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो गंगा माता की जय, यमुना माता की जय, नर्मदा माता की जय, सीता माता की जय, गौ माता की जय, सीता माता की जय, लक्ष्मी माता की जय, पार्वती माता की जय, श्री रामचंद्र की जय, राम की जय, श्री रामचंद्र की जय, श्री रामचंद्र की जय।